ಸ್ವಾಗತ. ನೀವು ಈಗ ಆಲ್ರೆಡಿ ಎಲ್ಲ ಲೀನಿಯರ್ ಇಕ್ವೇಷನ್ ತನಕ ನಾನು ಚಾಪ್ಟರ್ ಮುಗಿಸ್ಕೊಟ್ಟಿದ್ದೀನಿ. ಈಗ ಕ್ವಾಡ್ರಾಟಿಕ್ ಇಕ್ವೇಷನ್ಸ್ ನೋಡ್ತಾ ಇದ್ದೀವಿ. ಇದರಲ್ಲಿ ಇಂಪಾರ್ಟೆಂಟ್ ಏನೇನು ಬರುತ್ತೆ ಮತ್ತು ಅದನ್ನು ಯಾವ ರೀತಿ ನಾವು ಈ ಒಂದು ಇಕ್ವೇಷನ್ನ ಮಾಡ್ಬೇಕಂತ. ಇಲ್ಲಿ ನೀವು ಲೀನಿಯರ್ ಇಕ್ವೇಷನಲ್ಲಿ ಏನು ಕಲ್ತಿದ್ರಿ? A x plus b y, okay, plus c is equal to zero ಅಂತ ಕಲ್ತಿದ್ರಿ. ಓಕೆ, ಇಲ್ಲಿ ನಾವು ಕ್ವಾಡ್ರಾಟಿಕ್ ಇಕ್ವೇಷನಲ್ಲಿ a x square plus b x plus c ಮತ್ತಿನ್ನು ಹಲವಾರು ಫಾರ್ಮುಲಾಗಳು ಬರ್ತವೆ. ಮತ್ತು ಕ್ವಾಡ್ರಾಟಿಕ್ ಇಕ್ವೇಷನ್ ಡೆಫಿನೇಷನ್ ಆಗಲಿ ಏನೇನಿದೆ ಅಂತ ಮುಂದೆ ನೋಡೋಣ. ಓಕೆ ಓಕೆ ನೀವು ಇಲ್ಲಿ ಯೂಕ್ಲಿಡನ್ನು ನೋಡ್ತಾ ಇರಬೇಕು. ಕ್ವಾಡ್ರಾಟಿಕ್ ಇಕ್ವೇಷನ್ಗೆ ಸಂಬಂಧಪಟ್ಟ ಹಲವಾರು ಒಂದು ಉದಾಹರಣೆಗಳನ್ನ ಈತ ಕೊಟ್ಟಿದ್ದಾನೆ. ಹಾಗಾಗಿ ನಿಮಗೆ ಗೊತ್ತಿರಲಿ, ಇನ್ನೊಂದು ಫಾರ್ಮುಲಾ ಬರುತ್ತೆ ಕ್ವಾಡ್ರಾಟಿಕಲ್ಲಿ, ಅದನ್ನು ಶ್ರೀಧರನ್ ಫಾರ್ಮುಲಾ ಅಂತ ಕರೀತಾರೆ. Plus minus b plus or minus root b square minus four a c divide by two a. Okay, ಇದು first important quadratic equation by factoring it's found. Okay, ಇದನ್ನು ಸುಮಾರು ಹದಿನಾರನೇ ಶತಮಾನದಲ್ಲಿ ಹೇಳಿರಂತೆ. ಓಕೆ, ಇಲ್ಲಿ ಪೊಲಿನೋಮಿಯಲ್ ಅಂದರೆ ಏನು ಅಂತ ನಾನು ಆಲ್ರೆಡಿ ನಿಮಗೆ ಬೇರೆ ಕ್ಲಾಸಲ್ಲಿ ಹೇಳಿದ್ದೀನಿ. ಓಕೆ, ಮೋರ್ ದ್ಯಾನ್ ಒನ್, ಯಾಕಂದರೆ ಅಲ್ಲಿ binomial, trinomial and polynomial concept ಬಂದಾಗ ನಾನು ಹೇಳಿದ್ದೆ ಕೂಡ. ಓಕೆ, ಇಲ್ಲಿ ಕ್ವಾಡ್ರಾಟಿಕ್ ಇಕ್ವೇಷನ್ಸ್ ಬಗ್ಗೆ ಇಂಪಾರ್ಟೆಂಟ್ ಏನಿದೆ ಮೊದಲು ನೋಡೋಣ. ಮೊದಲನೇದಾಗಿ ನೀವು ಕ್ವಾಡ್ರಾಟಿಕ್ ಇಕ್ವೇಷನ್ಸಲ್ಲಿ ಏನಂದರೆ ಯಾವುದೇ ಫಾರ್ಮೆಟ್ ಇಕ್ವೇಷನ್ ಏನಂದರೆ a x square plus b x plus c is equal to zero, ಇವೆಲ್ಲ ವ್ಯಾಲ್ಯೂ ಸೇರಿಸಿ ಝೀರೋಗೆ ಸಮನಾಗಿರಬೇಕು. ಓಕೆ, ಅದನ್ನು ಏನಂತ ಕರಿತೀವಿ? ಕ್ವಾಡ್ರಾಟಿಕ್ ಇಕ್ವೇಷನ್ ಅಂತೀವಿ. ಮತ್ತು ಇಲ್ಲಂದರೆ an equation which is highest power of the unknown quantity is two. Okay, square ಮಾತ್ರ ಇರಬೇಕು, ಕ್ಯೂಬ್ ಇದ್ದರೆ ಅದು ಕ್ವಾಡ್ರಾಟಿಕ್ ಇಕ್ವೇಷನ್ ಆಗೋದಿಲ್ಲ. ಹೈಯೆಸ್ಟ್ ವ್ಯಾಲ್ಯೂ ಸ್ಕ್ವೇರ್ ಕ್ವಾಡ್ರಾಟಿಕ್ ಇಕ್ವೇಷನಲ್ಲಿ. ಇನ್ನು ಬರುವಂಥ ಎರಡು ಟೈಪ್ಗಳು main quadratic equation, pure, okay, pure quadratic equation ಅಥವಾ ಪ್ಯೂರ್ಲಿ ಕ್ವಾಡ್ರಾಟಿಕ್ ಇಕ್ವೇಷನ್ ಅಂತ ಕರೀತಾರೆ. ಇದು ಇದರ ಅರ್ಥ ಏನು ಗೊತ್ತಾ? ಪ್ಯೂರ್ಲಿ ಅಂದರೆ ಹೈಯೆಸ್ಟ್ ಸೆಕೆಂಡ್ ಡಿಗ್ರಿನೇ ಇರಬೇಕು. Okay, which is term containing first degree of the unknown quantity is absent it's a purely quadratic equation. Okay, a x square plus c equal to zero where ಎರಡೇ ಇಕ್ವೇಷನ್ ಇದು, a x plus b x b x ಇರಲಿಲ್ಲ ಅಂದರೆ ಎರಡೇ ಹೈಯೆಸ್ಟ್ ಇರಬೇಕು. ನೆಕ್ಸ್ಟ್ ಕ್ವಾಡ್ರಾಟಿಕ್ ಇಕ್ವೇಷನಲ್ಲಿ ಬಿ ಎಲಿಮೆಂಟ್ ಇರಲಿಲ್ಲ ಅಂದರೆ ಪ್ಯೂರು. ಆ್ಯಂಡ್ ಇನ್ನೊಂದು ಅಡ್ಫ್ಯಾಕ್ಟೆಡ್ ಅಂತ ಬರ್ತದೆ. ಓಕೆ, ಅಡ್ಫ್ಯಾಕ್ಟೆಡ್ ಕ್ವಾಡ್ರಾಟಿಕ್ ಇಕ್ವೇಷನ್ ಇಲ್ಲಿ a x square b x plus c ಮೂರು ಇರಬೇಕು ಆ್ಯಂಡ್ ಇದು ಝೀರೋ ಆಗಿರಬೇಕು. Before a b c a and b not never equals to zero ಆಗಿರಬೇಕು. ಓಕೆ, ಇವೆರಡು ಇಂಪಾರ್ಟೆಂಟು. ನೆಕ್ಸ್ಟ್ ನೋಡೋದಾದರೆ okay, roots of quadratic equation ಇದು ಟೈಪ್ಸಲ್ಲಿ ಬರೋದಿಲ್ಲ. ಮೇನ್ ಇಂಪಾರ್ಟೆಂಟ್ ಎರಡೇ, ಒಂದು ಎರಡು ಅಷ್ಟೇ. In which is satisfy the quadratic equation is called roots, ಅಂದರೆ ಎಕ್ಸ್ ಕಂಪಲ್ಸರಿ ಇರಬೇಕಂತ ಹೇಳಿದರೆ. Next solutions of quadratic equations. Okay, ಯಾವ ರೀತಿ ಮಾಡ್ತೀವಿ? ಮೊದಲನೇದಾಗಿ ಕ್ವಾರ್ಟರ್ ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಬಳಸ್ತೀವಿ. ಓಕೆ, ಫ್ಯಾಕ್ಟರೈಸೇಷನ್ ಮೆಥಡ್ ಅಂದರೆ ಇಲ್ಲಿದೆ ನೋಡಿ, Three x square minus two x plus one. Okay, ಇದನ್ನು x minus one and three x plus one ಈ ಥರ ಡಿವೈಡ್ ಮಾಡ್ತೀವಿ. ಓಕೆ, ಈಕ್ವಲ್ ಟು ಜೀರೋ ಮಾಡ್ತೀವಿ. ಎಕ್ಸ್ ಈಕ್ವಲ್ ಟು ಇದನ್ನು ಕಂಡುಹಿಡಿತೀವಿ. ಓಕೆ, ಅದನ್ನು ಎಂತ ಕರಿತೀವಿ? Solution method by using factorization method. Okay, ಇನ್ನು ನೆಕ್ಸ್ಟು ಒಂದು ಎಕ್ಸಾಂಪಲ್ನ ಕೊಡ್ತೇನೆ. ಓಕೆ, ಇವಾಗ ಹಿಂದೂ ಮೆಥಡ್ ಅಥವಾ ಶ್ರೀ ಶ್ರೀಧರಾಚಾರ್ಯ ಮೆಥಡ್ ಅಂತ ಬರುತ್ತೆ. ಓಕೆ, ಶ್ರೀಧರನ್ ಫಾರ್ಮುಲಾ ಅಂತ ಕೂಡ ಮ್ಯಾಥಮೆಟಿಕ್ಸಲ್ಲಿ ಕೇಳಿ ಮಾಡ್ತಾರೆ. ಈ ಒಂದು ಫಾರ್ಮುಲಾ ನೋಡಿ, minus b plus one so root b square minus four a c divide by two a. Okay, Shri ಭಾರತೀಯ ಈತ ಒಂದು ಸ್ವಂತ ಫಾರ್ಮುಲಾನೇ ಕಂಡಿಡ್ದಾನೆ ಕ್ವಾಡ್ರಾಟಿಕ್ ಇಕ್ವೇಷನ್ ಸಂಬಂಧಪಟ್ಟಂಗೆ. ಹಾಗಾಗಿ ಇದೊಂದು ಭಾರತದ ಹೆಮ್ಮೆಯ ವಿಷಯ ಕೂಡ. Okay, b square minus discriminant of equation. Okay, ಇದನ್ನು ಕೂಡ ಒಂದು ಸಲ ಬಳಸಿ ಇದ್ರ ಮೇಲೆ ಒಂದಿಷ್ಟು ಫಾರ್ಮುಲಾಗಳು ಅಂದರೆ ಎಕ್ಸಾಂಪಲ್ನ ಮಾಡ್ತೀವಿ. ಓಕೆ ಓಕೆ ಇವಾಗ ನೆಕ್ಸ್ಟ್ ಏನಂದರೆ, ಓಕೆ, ಈಗ ನಾವು ಪಾಯಿಂಟ್ಗಳನ್ನ ಎಷ್ಟೆಷ್ಟು ಸಿಲೆಬಸ್ಸಲ್ಲಿ ಕವರ್ ಮಾಡಿದೆ ಅಂತ ನೋಡೋಣ. ನೆಕ್ಸ್ಟು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ಓಕೆ, ನಾನು ಎಕ್ಸಾಂಪಲ್ ಕೊಡ್ತೀನಿ, ಕೊನೆಯದಾಗಿ ಕೊಡ್ಬೇಕಂತ ನಾನು ಬರೀ ಡೆಫಿನೇಷನ್ ಹೇಳ್ತಾ ಹೊಂಟಿದ್ದೇನೆ. ಓಕೆ, ನಾವಿಲ್ಲಿ ಪ್ಯೂರ್ ಅಂದರೆ ಏನಂತ ನೋಡಿದ್ವಿ, ಅಫೆಕ್ಟೆಡ್ ಅಂತ ನೋಡಿದ್ವಿ, ಆ್ಯಂಡ್ ಕ್ವಾಡ್ರಾಟಿಕ್ ಈಕ್ವೇಷನ್ ಫಾರ್ಮುಲಾಗಳು ನೋಡಿದ್ವಿ. ಇನ್ನೂ ಪ್ರಾಬ್ಲಮ್ಸ್ ಮಾಡಿಲ್ಲ, ಆಮೇಲೆ ಮಾಡ್ತೀವಿ. ನೆಕ್ಸ್ಟು ಈಕ್ವೇಷನ್ ರೆಡ್ಯೂಸಿಬಲ್. ಓಕೆ, ಈ ಒಂದು ಫಾರ್ಮ್ಯಾಟ್ನಲ್ಲಿ ಯಾವ ರೀತಿ ಮಾಡಬೇಕು ಅಂತ ಅದನ್ನು ಕೂಡ ಹೇಳ್ತೇನೆ. And problems based on quadratic equations. Okay, ಅದನ್ನು ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟು the relationship between ಇದನ್ನು ನೋಡ್ತಾ ಇದ್ದೀವಿ ಇವಾಗ. ಓಕೆ, ಜಿ ಪಾಯಿಂಟು ಏನು ಡಿಫ್ರೆನ್ಸ್ ಇದೆ ಅಂತ ಅಥವಾ ರಿಲೇ. ಓಕೆ, ಇಲ್ಲಿ ನೋಡ್ತಿದ್ರಿ relation between roots and coefficient of quadratic equation. If alpha and beta are the roots. Okay, ಎರಡು ರೂಟ್ಸ್ ಇದ್ದು ಅಂದರೆ ಇಲ್ಲಿ a x square plus b x plus c a equal to zero zero ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಅಂದರೆ ಎ ವ್ಯಾಲ್ಯೂ ಯಾವತ್ತೂ ಜೀರೋ ಆಗಿಲ್ಲ, not equal to sorry. And sum of roots ಅಂದರೆ alpha plus beta is equal to minus b by a, coefficient of x divide by x square. Okay, the product of roots is c by a. Okay, ಇಲ್ಲಿ a x square plus b x plus c is equal to zero. Next okay, a plus b whole square minus two a b ಏನಿದೆ ಅಥವಾ ಈ ಒಂದು ಶ್ರೀಧರನ್ ಫಾರ್ಮುಲಿಂದ ಇಲ್ಲೆಲ್ಲ ಅಪ್ಲೈ ಆಗುತ್ತೆ. Okay, relation between roots and coefficient ಯಾವ ರೀತಿ ರಿಲೇಷನ್ಸ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದನ್ನು ನೋಡಿ. ಸಮ್ ಅಪ್ಗೆ ಮತ್ತು ಪ್ರಾಡಕ್ಟಿಗೆ ಡಿಫ್ರೆಂಟ್ ಏನಿದೆ. ಓಕೆ, ಇಲ್ಲೊಂದಿಷ್ಟು ಎಕ್ಸಾಂಪಲ್ಗಳಿದೆ, ಇವು ಕೂಡ ನೀವು ನೋಡ್ಬೋದು. In the formation of equation. Okay, next by quadratic equations and okay ಕಾಮನ್ ರೂಟ್ಸ್ ಅಂತ ಬರುತ್ತೆ, properties of quadratic equations. Okay, next actually ನಾವು ಥೆರಾಟಿಕಲ್ ಏನಿದೆ ಗ್ರಾಫ್ ಕ್ವಾಡ್ರಾಟಿಕ್ ಇಕ್ವೇಷನ್ಸ್. ಓಕೆ, ಇವಾಗ ನಾವು ಒಂದಿಷ್ಟು ಇಂಪಾರ್ಟೆಂಟ್ ಲೆಕ್ಕಗಳನ್ನ ಸಾಲ್ವ್ ಮಾಡೋಣ. ಓಕೆ, ಈಗ ನಾವು ಎಲ್ಲಿ ತನಕ the relation between ಏನು ರೂಟ್ಸ್ ಆ್ಯಂಡ್ ಕೊಎಫಿಷಿಯಂಟ್ ಬಗ್ಗೆ ಮಾತ್ರ ನೋಡಿ, ನೆಕ್ಸ್ಟ್ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಓಕೆ, ಇವಾಗ ನಾನು ಒಂದು ಬ್ಲ್ಯಾಂಕ್ ಪೇಜನ್ನು ತೆಗೆದುಕೊಂಡು ಇಲ್ಲೇ ಮಾಡ್ತಾಯಿದ್ದೇನೆ. ಓಕೆ ಓಕೆ ಒಂದು ಎಕ್ಸಾಂಪಲ್ ತೆಗೆದುಕೊಳ್ತೀನಿ. ಸರಿ, ಇದೆ x plus one whole square is equal to okay two x minus three. Okay, sorry okay ಈ ಥರ ಒಂದು ಇಕ್ವೇಷನ್ ಏನು ನಾವು ತೋರಿಸಿ ಅಂತ ಹೇಳಿದ್ರೆ, ಅಂದರೆ ಈ ಫಾರ್ಮ್ಯಾಟ್ನ ಇದಕ್ಕೆ ಈಕ್ವಲ್ ಆಗಿ ಮಾಡಿ ತೋರಿಸಿ ಅಂತ ಹೇಳಿದ್ರೆ, ಓಕೆ, ಇದೊಂದು a plus b whole square format x square plus one plus two x. Okay, ಇದನ್ನು ನೀವು ಏನು ಮಾಡ್ಬೇಕಂದ್ರೆ ಬಿಡಿಸಿ ಬರೀಬೇಕಾಗುತ್ತೆ. ಓಕೆ, ಇವಾಗ ಏನಾಗುತ್ತೆ, x square plus two x and minus two x plus one minus six. Okay, ಇದು ಬೇಡ, ಬೇರೆ ಒಂದು ಪ್ರಾಬ್ಲಮ್ ನಿಮಗೆ ಹೇಳ್ತೀನಿ. ಓಕೆ, ಯಾಕಂದರೆ ಇದು ನಿಮಗೆ ಬೇಸಿಕ್ ಅರ್ಥ ಆಗೋಲ್ಲ, ಅದಕ್ಕಾಗಿ ಹೇಳ್ತೀನಿ, ಬೇರೆ ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಏನಂದರೆ x square minus two x and equal to minus two, okay, and three minus x. Okay, ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಟು ಎಕ್ಸ್ನ ಈ ಒಂದು ಫಾರ್ಮೆಟಲ್ಲಿ ತೋರಿಸಿ ಇಕ್ವೇಷನ್ನ ನೀವು ಕರೆಕ್ಟಾಗಿ ಮಾಡಿ ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಇಲ್ಲೇನು ಕೇಳ್ತಾರೆ, it is a quadratic equation or not ಅಂತ ಎಕ್ಸಾಮಲ್ಲಿ ಕೇಳ್ತಾರೆ, ಡೈರೆಕ್ಟ್ ಪ್ರಶ್ನೆ. ಓಕೆ, ಆವಾಗ ನೀವು ಸಾಲ್ವ್ ಮಾಡಬೇಕಾಗುತ್ತದೆ. ಏನಂದರೆ ಇಲ್ಲೇನು ಕಾಮನ್ ಫ್ಯಾಕ್ಟ್ರ್ ತೆಗೆದುಕೊಳ್ಳಿ, ಎಕ್ಸ್ನ ಕಾಮನ್ ಫ್ಯಾಕ್ಟ್ರ್ ತೊಗೊಂಡು ಎಕ್ಸ್ ಮೈನಸ್ ಟು ಅಂತ ಬರೀತೀರ. ಓಕೆ, ಅವಾಗ ಏನಾಗುತ್ತೆ, ಇದನ್ನು ಮೈನಸ್ ಟು ಇಂಟು ತ್ರೀ ಅಂದರೆ minus six and plus two x ಈ ರೀತಿ ಬರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಹೋಗೋಣ. ನೀವು ಅಲ್ಲೇನು ಕಾಮನ್ ಫ್ಯಾಕ್ಟ್ರ್ ತೊಗೋಕ್ಕಿಂತ ಮುಂಚೆ ಅದನ್ನೊಂದು ಈಕ್ವೇಷನಿಗೆ ಮಾಡ್ಬೇಕಲ್ಲ, ಅದಕ್ಕಾಗಿ ಏನು ಮಾಡ್ತಾರೆ, x square minus two x already ಇದೆ, ಈ ಕಡೆ ಪ್ಲಸ್ ಸಿಕ್ಸ್ ಮಾಡಿಕೊಂಡು ಮೈನಸ್ ಟು ಎಕ್ಸ್ ಮಾಡ್ತಾರೆ. ಓಕೆ, ಇವಾಗ ಏನಾಗುತ್ತೆ, x square minus four x plus six equal to zero. Okay, ಇವಾಗ ಇಂಟು ಮಾಡಿದ್ರೆ ಟು ಎಕ್ಸ್ ಬರಬೇಕು. ಓಕೆ, ಹಾಗೆ ಏನು ಮಾಡ್ತಾಯಿದ್ರೆ x square minus two x minus two x plus six ಅಂದರೆ ಈ ಕಡೆ ಏನು ಮಾಡುತ್ತೆ a x plus b. Okay, ಇದೊಂದು ಫಾರ್ಮೆಟ್ ಬಂದರೆ ಸಾಕು. A x square plus b x plus six. Okay, C ಫಾರ್ಮ್ಯಾಟಲ್ಲಿದೆ. ಹಾಗಾಗಿ ಇದು ಕ್ವಾಡ್ರಾಟಿಕ್ ಈಕ್ವೇಷನ್. ಓಕೆ, ಇನ್ನೊಂದು ಸಲ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ವೀಡಿಯೋನ ಸ್ಲೋ ಆಗಿ ನೋಡಿ, ಗೊತ್ತಾಗುತ್ತೆ. Okay, a x square plus b x plus c ಒಂದು ಕ್ವಾಡ್ರಾಟಿಕ್ ಈಕ್ವೇಷನ್ ಆಗಿರುತ್ತೆ. ಓಕೆ, ಈ ರೀತಿ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. ಬೈ ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಗೊತ್ತಾಗುತ್ತೆ. ಓಕೆ, ನಮ್ಮ ಸಿಲೆಬಸಲ್ಲಿ ಮೆನ್ಷನ್ ಮಾಡಿದ್ದಾರೆ ಫ್ಯಾಕ್ಟರೈಸೇಷನ್ ಮೆಥಡ್ ಅಂದರೆ ಯಾವ ರೀತಿ ಅಂತ, ಫೈಂಡ್ the roots. Okay, ಯಾವ ರೀತಿ ಕಂಡುಹಿಡಿಬೇಕು ಅಂತ. ಅದಕ್ಕಾಗಿ ಒಂದು ಎಕ್ಸಾಂಪಲ್ನ ತೆಗೆದುಕೊಳ್ತಾ ಇದ್ದೀನಿ. X square minus three x and minus ten, okay, is equal to zero. ಇವಾಗ ನಾವೇನು ಮಾಡೋಣ, ಇಲ್ಲಿ ಕ್ವಾಡ್ರಾಟಿಕ್ ಈಕ್ವೇಷನ್ಸ್ ವ್ಯಾಲ್ಯೂಸ್ ಕಂಡುಹಿಡಿ ಅಂತ ಕೇಳಿದ್ರೆ x values. Okay, a x square ಅಂದರೆ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಬೇಕು. ಈಗ ನೋಡೋಣ, ಎಕ್ಸ್ ಸ್ಕ್ವೇರ್ ಅಂದರೆ ಇಂಟು ಮಾಡಿದ್ರೆ ತ್ರೀ ಬರಬೇಕು ಆ್ಯಂಡ್ ಆನ್ಸರ್ ಟೆನ್ ಬರಬೇಕು, ಮತ್ತು ಅವನ್ನ ಕೂಡಿಸಿದ್ರೆ ತ್ರೀ ಎಕ್ಸ್ ಬರಬೇಕು. ಅದಕ್ಕಾಗಿ ಏನು ಮಾಡೋಣ, x square minus five x mi plus two x minus ten. Okay, ಅರ್ಥ ಆಯ್ತು ಅನ್ಕೋತೇನೆ. Okay, minus five plus two ಅಂದರೆ ಮೈನಸ್ ತ್ರೀ ಬರುತ್ತೆ, ಇಂಟು ಮಾಡಿದ್ರೆ ಮೈನಸ್ ಟೆನ್ ಬರುತ್ತೆ. ಓಕೆ, ಈಗ ಎಕ್ಸ್ನ ಫ್ಯಾ ಕಾಮನ್ ಫ್ಯಾಕ್ಟರ್ ತಗೊಂಡ್ರೆ x minus five and same plus two ಹೊರಗೆ ತೆಗೆದುಕೊಂಡ್ರೆ ಎಕ್ಸ್ ಮೈನಸ್ ಫೈವ್. ಓಕೆ, ಇವಾಗ x plus two and x minus five ಬರುತ್ತೆ. ಎಕ್ಸ್ ವ್ಯಾಲ್ಯೂ ಫೈವ್ ಆದರೂ ಬರುತ್ತೆ, ಇಲ್ಲ ಮೈನಸ್ ಟು ಆದರೂ ಬರುತ್ತೆ. ಹಾಗಾಗಿ ನೀವು ಇಲ್ಲಿ ಯಾವುದನ್ನು ಬೇಕಾದರೂ ಈಕ್ವೇಷನ್ನ ತೋರಿಸ್ಬೋದು. ಈಗ ಆಪ್ಷನಲ್ಲಿ ಎರಡರೂ ಇರ್ತವೆ. Okay, x is minus two ಅಥವಾ ಮೈನಸ್ ಫೈವ್ ಅಂತ, ಇದು ಪ್ಲಸ್ ಫೈವ್ ಅಂತ ಇರ್ತದೆ. ಸಪೋಸ್ ಇಲ್ಲ ಅಂದರೆ ಎರಡೂ ಕೂಡ ಇರ್ತದೆ. ಹಾಗಾಗಿ ಆನ್ಸರ್ನ ಈಸಿಯಾಗಿ ಟಿಕ್ ಮಾಡಬೇಕು. ಇದನ್ನು ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಕರೀತಾರೆ. ಓಕೆ, ಫ್ಯಾಕ್ಟರೈಸೇಷನ್ ಮೆಥಡ್ ಹೆಂಗೆ ಕಂಡುಹಿಡಬೇಕಂತ ಗೊತ್ತಾಯಿತು. ಇವಾಗ ಸ್ಕ್ವೇರ್ ಮೆಥಡ್ನ ನೋಡೋಣ. ಓಕೆ, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಓಕೆ, ಯೂಶ್ವಲಿ ನಾರ್ಮಲ್ ಮೆಥಡ್ಗಿಂತ ಸ್ವಲ್ಪ ಕಾಂಪ್ಲಿಕೇಟೆಡ್ ಮೆಥಡ್. ನೀವು ಇದನ್ನು ಇನ್ನೂ ತನಕ ಭಾಳ ಸಲ ನೀವು ಪಿ ಯು ಸಿಯಲ್ಲಿ ನೋಡಿರ್ತೀರ, ಬಟ್ ಅಷ್ಟೊಂದು ನಿಮಗೆ ನೆನಪಿರೋದಿಲ್ಲ ಅನ್ಕೋತೇನೆ. ಓಕೆ, ಇದನ್ನು ಸೇಮ್ ಮೆಥಡ್ ಆ್ಯಕ್ಚುಲಿ ಸ್ವಲ್ಪ different. Seven x plus three. Okay, two x square minus seven x plus three ಇದೊಂದು ಎಕ್ಸಾಂಪಲ್ ತೆಗೆದುಕೊಳ್ತಾ ಇದ್ದೀನಿ. ಓಕೆ, ಇದನ್ನು ಮೊದಲಿಗೆ ಏನು ಮಾಡಬೇಕು, ಸ್ಕ್ವೇರ್ ಮೆಥಡ್ ನೋಡ್ಬೇಕಂದ್ರೆ ಮೊದಲು ಡಿವೈಡ್ ಬೈ ಟೂ ಮಾಡಬೇಕು ಪ್ರತಿಯೊಂದಕ್ಕೂ. ಓಕೆ, ಅವಾಗ ಏನು ಮಾಡುತ್ತೆ, x square minus seven by two x and plus three by two ಆಗುತ್ತೆ. ಓಕೆ, ಇಲ್ಲ ಡಿವೈಡ್ ಬೈ ಟು, ಈ ಟು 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 ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಇಲ್ಲೇನು ಉಳಿಯೋದಿಲ್ಲ, ಎಕ್ಸ್ ಸ್ಕ್ವೇರ್ ಮತ್ತು ಖಾಲಿನೇ ಉಳಿಯುತ್ತೆ. And half of into coefficient. Coefficient ಅಂದರೆ ಏನು ಅರ್ಥ ನಿಮಗೆ, ರಿಲೇಷನ್ ಬಿಟ್ವೀನ್ ಕೊಯಿಫಿಷಿಯಂಟ್ ಆ್ಯಂಡ್ ಇಲ್ಲಿ ನಾನು ಹೇಳಿದೆ ನೋಡಿ. ಹಾಗಾಗಿ ಅದರ ಅರ್ಥ ಏನು ಗೊತ್ತಾ, ಈ ಸೆವೆನ್ ಬೈ ಟು ಏನಿರುತ್ತೆ ನೋಡಿ, ಬಿ ಎಕ್ಸ್ ವ್ಯಾಲ್ಯೂ ಇರುತ್ತೆ, ಅದೇ ಕೊಯಿಫಿಷಿಯಂಟ್, ಅದನ್ನು ಹಾಫ್ ಮಾಡಬೇಕು. ಓಕೆ, Seven by two into one by two, ಇದರ ಅರ್ಥ ಸೆವೆನ್ ಬೈ ಫೋರ್ ಆಗುತ್ತೆ. Okay, seven by four and ನೀವಿಲ್ಲಿ ಸೆವೆನ್ ಬೈ ಫೋರ್ ಬಿ ವ್ಯಾಲ್ಯೂ ಬಂದು ಬಂದ ತಕ್ಷಣ ಏನು ಮಾಡ್ತಾಯಿದ್ರು, x square minus seven by two x, okay, as usual plus ಈ ಸೆವೆನ್ ಬೈ ಫೋರ್ನ ಸ್ಕ್ವೇರ್ ಮಾಡ್ಕೋತಾರೆ. Okay, completing by square method ಅಂತ ಇದೆ ಕ್ವಾಡ್ರಾಟಿಕ್ ಇಕ್ವೇಷನ್ ಬೈ, ಯಾಕಂದರೆ ಬಹಳ ಜನಕ್ಕೆ ಅನ್ಕೋಬೋದು ನಾವು ಬೇರೆ ಮೆಥಡಲ್ಲಿ ಆನ್ಸರ್ ಬರುತ್ತೆ ಅಂತ, ಸಿಲೆಬಸಲ್ಲಿ ಕೊಟ್ಟಿದ್ದಾರೆ. ಓಕೆ, ಹಾಗಾಗಿ ನಾವು ಇದನ್ನು ಮಾಡಲೇಬೇಕಾಗುತ್ತೆ. Okay, completing by square method ಅಂತ x square minus seven x divide by two and plus seven by four ಅಂದರೆ forty nine by sixteen. Okay, plus as usual three by two and minus ಮತ್ತು forty nine by sixteen. Okay, ಅಷ್ಟು ಗೊತ್ತಾಯಿತು. ನೆಕ್ಸ್ಟ್ is equal to zero ಅಂತ ಹಾಕಿದ್ರೆ ಬರುತ್ತೆ. ನೆಕ್ಸ್ಟ್ ನೋಡೋಣ ಏನು ಡಿಫ್ರೆನ್ಸ್ ಇದೆ. X square minus seven by two x, okay, ಇದನ್ನ ಏನು ಮಾಡಿ ಹೋಲ್ ಸ್ಕ್ವೇರ್ ಮಾಡ್ಕೊಂಬಿಡಿ. ಹೋಲ್ ಸ್ಕ್ವೇರ್ ಮಾಡ್ಕೊಂಡ ತಕ್ಷಣ ಓಕೆ, ಅದನ್ನು ಹೋಲ್ ಸ್ಕ್ವೇರ್ ಮಾಡಿಕೊಂಡು ಇಲ್ಲಿ ಎಲ್ ಸಿ ಎಮ್ ತೆಗೆದುಕೊಳ್ಳಿ. ಓಕೆ, ಹದಿನಾರು ಅಂದರೆ ಎರಡು ಎಂಟ್ಲಿ ಹದಿನಾರು. ಓಕೆ, ನಾವು ಈಗ ಇಕ್ವೇಷನ್ ಎಲ್ ಸಿ ಎಮ್ ತೆಗೆದುಕೊಂಡ್ರೆ three by two minus forty nine by ಸಿಕ್ಸಲ್ಲಿ L C M ತೊಗೊಂಡ್ರೆ twenty four minus forty nine divide by sixteen ಬರುತ್ತೆ. ಓಕೆ, ಎಲ್ ಸಿ ಎಮ್ ಬೇಕಾದರೆ ಟ್ರೈ ಮಾಡಿ ನೋಡಿ. ಇನ್ನು x square minus seven by two x plus seven by four whole square, okay, minus twenty five by sixteen. ಇದು ಯಾವ ರೀತಿ ಬಂತು ಅಂತ ಹೇಳಿದ್ದೀನಿ. Three by two minus forty nine by sixteen ಇದ್ದಲ್ಲಿ ಎಲ್ ಸಿ ಎಮ್ ತೆಗೆದುಕೊಂಡು ಮಾಡಿದ್ರೆ ಈ ರೀತಿ ಆನ್ಸರ್ ಬರುತ್ತೆ. ಓಕೆ, ಇವಾಗ ನಾವೇನು ಮಾಡೋಣ, x square minus seven by two x and seven by four ಇದೆ ನೋಡಿ, ಅದನ್ನು ಏನಂತ ಬರ್ಕೋಣ, x square minus seven by four whole square, a minus b whole square is equal to twenty five by sixteen ಬರುತ್ತೆ. ಓಕೆ, ಈ ರೀತಿ ನಾವು ಏನು ಮಾಡಬೇಕು, ಈ ಒಂದು ಇಕ್ವೇಷನ್ ಸ್ಕ್ವೇರಿಂಗ್ ಮೆಥಡಲ್ಲಿ ಮಾಡಬೇಕು. ಯಾಕಂದರೆ ಇನ್ನೂ ಸಂಪೂರ್ಣ ಮುಗಿದಿಲ್ಲ. Okay, x seven minus seven by four ಅಂತ ತೆಗೆದುಕೊಂಡು ಅವು ಟ್ವೆಂಟಿ ಫೈವ್ ಬೈ ಸಿಕ್ಸ್ಟೀನ್ಗೆ ಮತ್ತು ರೂಟ್ ಹಾಕಿದ್ರೆ ಫೈವ್ ಬೈ ಫೋರ್ ಅಂತ ಬರುತ್ತೆ. ಓಕೆ, ಫೈವ್ ಬೈ ಫೋರ್ ಬಂದಾಗ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ, ಒಂದು five by four plus seven by four value ಕಂಡು twelve by four and four into three three. Okay, ಮೂರು ಬರುತ್ತೆ. ಓಕೆ, ಈ ರೀತಿ ಕಂಡುಹಿಡಿಯೋದು ಸ್ಕ್ವೇರಿಂಗ್ ಮೆಥಡ್, ಎರಡು ಕಡೆ ಸ್ಕ್ವೇರಿಂಗ್ ಮೆಥಡ್ ಮಾಡು. And quadratic equation using quadratic formula. Okay, quadratic formula ಅಂದರೆ nothing but Sridharan formula, minus b Okay, plus or minus root b square minus four A C divide by two A. Okay, ಇದು ಬಹಳ ಒಂದು ಇಂಪಾರ್ಟೆಂಟ್ ಇದೆ. ಒಂದು ಹಳೆಯ ಎಕ್ಸಾಂಪಲ್ನ ತೆಗೆದುಕೊಳ್ತೇನೆ. Two x square minus seven x plus three ಅಂತ ತೆಗೆದುಕೊಂಡು is equal to zero ಹಾಕ್ತಾರೆ. ಓಕೆ, ಇವಾಗ ಏನಿಲ್ಲ, ಎ ವ್ಯಾಲ್ಯೂ ಕಂಡುಹಿಡಬೇಕು, B value and C value. A value two, B value seven and minus seven sorry and C value three. ಈ ಫಾರ್ಮುಲಲ್ಲಿ ಹಾಕಿದ್ರೆ ನಿಮಗೆ ಆನ್ಸರ್ ಬರುತ್ತೆ. Okay, easy method. Next next ಹೋಗೋಣ. ಓಕೆ, ಈ ಎಲ್ಲ ಎಕ್ಸಾಂಪಲ್ ನೋಡಿದ್ವಿ. ಓಕೆ, ನೋಡಿ ಇಲ್ಲಿ ರೂಟ್ಸ್ ಆ್ಯಂಡ್ ಕೊಎಫಿಷಿಯಂಟ್ ಬಗ್ಗೆ ರಿಲೇಷನ್ಸ್ ಬಗ್ಗೆ ನೋಡಿದ್ವಿ. ಹಾಗಾಗಿ ಇಲ್ಲಿ ಒನ್ ಬೈ ಟು ಯಾಕೆ ತೊಗೋಬೇಕು ಅಂತ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಓಕೆ, ಇವಾಗ ಇವೆರಡು ನೋಡಿದ್ವಿ, ಮೂರು ನೋಡಿದ್ವಿ. ಓಕೆ, ಈಕ್ವೇಷನ್ ಯಾಕೆ ಯಾವ ರೀತಿ ಒಂದು ಈಕ್ವೇಷನ್ನ ರೆಡ್ಯೂಸ್ ಮಾಡ್ಕೋಬೇಕು ಅಂತ ನೋಡಿದ್ವಿ. ಆ್ಯಂಡ್ ಪ್ರಾಬ್ಲಮ್ಸ್ ನೋಡಿದ್ವಿ ಕ್ವಾಡ್ರಾಟಿಕ್ ಈಕ್ವೇಷನ್ ಮೇಲೆ, ಅದರ ಡಿಫ್ರೆಂಟ್ ಏನೋ ಬೇರೆ ಬೇರೆ ಟೈಪ್ಸ್ ಮೇಲೆ ನೋಡಿದ್ವಿ. Actually factorisation method, squaring method and direct ಏನು ಫಾರ್ಮುಲಾ ಮೆಥಡು. ಓಕೆ, ಇನ್ನು ನೆಕ್ಸ್ಟ್ ನೋಡೋಣ nature of roots of quadratic equation and okay to form a equation of the given roots. Okay, ಒಂದು ಈಕ್ವೇಷನ್ನ ಕಂಡುಹಿಡಿ ಅದನ್ನು ಕೂಡ ನೋಡಿದ್ವಿ. ಇನ್ನು ಗ್ರಾಫಿಕಲ್ ಮೆಥಡ್ ಯಾವ ರೀತಿ ಅಂತ ಅದನ್ನು ಕೂಡ ನೋಡೋಣ. ಓಕೆ, ಇಲ್ಲಿ ನೀವು if the roots exist ಒಂದು ಫೈಂಡ್ ದಮ್ ಈ ರೀತಿ ಬರುತ್ತೆ. ಟು ಎಕ್ಸ್ ಸ್ಕ್ವೇರ್, ಓಕೆ, ಒಂದು example two x square minus three x plus five ಅಂತ ತಿಳ್ಕೊಳ್ಳಿ, ಇದು ತ್ರೀ ಅಂತ ತಿಳ್ಕೊಳ್ಳಿ. ಓಕೆ, ಇದನ್ನ ಏನು ಏನು ಮೆಥಡು? ಓಕೆ, ರಿಯಲ್ ರೂಟ್ಸ್ ಅಂತ ಕ ಬಂದಾಗ b square minus four A C ಒಂದು ಈಕ್ವೇಷನ್ ಹಾಕಿ ಚೆಕ್ ಮಾಡ್ಬೋದು. B square minus four A C. Okay, given equation ಯಾವ ರೀತಿ ಇದೆ ಅಂತ. ಓಕೆ, ಇನ್ನು ಮುಂದಿಂದು ನೋಡೋಣ. ಓಕೆ, ಈಗ ನಾವು ಪ್ರಾಪರ್ಟೀಸ್ ಆಫ್ ಕ್ವಾಡ್ರಾಟಿಕ್ ಈಕ್ವೇಷನ್ ನೋಡೋಣ. ಓಕೆ, ಇಲ್ಲೇನಂದರೆ opposite and then at least one is odd number, root of equation is to a and b. Okay, ಈ ರೀತಿ ಒಂದು ಕ್ವಾಡ್ರಾಟಿಕ್ ಈಕ್ವೇಷನ್ಗಳು ಗ್ರಾಫನ್ನ ನೀವು ಡ್ರಾ ಮಾಡ್ಬೋದು. ಬಟ್ ಎಕ್ಸಾಂಪಲ್ ಇಷ್ಟೊಂದು ಎಲ್ಲ ಏನು ಕೇಳೋದಿಲ್ಲ. ಓಕೆ, ಎಕ್ಸಾಂಪಲ್ ಕೇಳ್ಬೋದು. ಬಟ್ ಇನ್ನು ನಾವು ಓಲ್ಡ್ ಕ್ವಶನ್ ಪೇಪರ್ ನೋಡೋದ್ರಲ್ಲಿ ಈ ಥರ ಏನು ಡಿಫ್ರೆಂಟ್ ಅಷ್ಟೊಂದು ಡಿಫಿಕಲ್ಟ್ ಕೇಳಿಲ್ಲ. ಬಟ್ ಇವಾಗ ಕೆ ಪಿ ಎಸ್ ಸಿ ಒಂದು ಸ್ಟ್ಯಾಂಡರ್ಡ್ ಕ್ವಶನ್ಗಳನ್ನ ಕೇಳ್ತಾ ಇದೆ, ಹಾಗಾಗಿ ನೀವು ನೋಡಬೇಕು. Next graph of a quadratic equation. Okay, ನಿಮಗೆ ಈಕ್ವೇಷನ್ ಗೊತ್ತಿದೆ, a x square plus b x plus c. Okay, ಇದನ್ನು ನೀವು ಏನಂತ ಬಳಸ್ಬೇಕಂದ್ರೆ ಗ್ರಾಫ್ ಆಫ್ ಕರ್ವ್ ಯಾವಾಗಲೂ ಪ್ಯಾರಾಬೋಲಿಕ್ ಆಗಿರುತ್ತದೆ. Okay, parabola the intersection with axis, x axis and y is to zero. And ನಿಮಗೆ ಗೊತ್ತಿರಲಿ a x square plus b equation ಯಾವಾಗಲೂ ಇದೇ ರೀತಿ ಒಂದು ಪ್ಯಾರಾಬೋಲಾ. ಓಕೆ, ಪ್ಯಾರಾಬೋಲಾ ಕಂಡುಹಿಡ್ಬೇಕಂದ್ರೆ ಕ್ವಾಡ್ರಾಟಿಕ್ ಈಕ್ವೇಷನ್ಗಳನ್ನು ಬಳಸ್ತೀವಿ. Okay, the maximum minimum values of quadratic equations. Okay, and dis discrimination method ಅಂತ ಬರುತ್ತೆ. ಓಕೆ, X equal to minus b by two a at least value given by. Okay, ಈ ಹಲವಾರು ಫಾರ್ಮುಲಾಗಳು ಬರ್ತವೆ, ಬಟ್ ಇಷ್ಟೊಂದೇನು ಇಂಪಾರ್ಟೆಂಟ್ ಆಗಿರೋಂಗಿಲ್ಲ. ಗ್ರಾಫಿಕ್ ಮೆಥಡ್ ಆಗಲಿ. ಓಕೆ, ಈ ಒಂದು ಎಕ್ಸ್ಟ್ರಾ ಏನಾದರೂ ಬೇಕಾದ್ರೆ ನಾನು ನೋಟ್ಸನ್ನು ಹಾಕಿರ್ತೀನಿ, ಅದನ್ನು ಬೇಕಾದರೆ ನೋಡ್ಕೊಳ್ಳಿ. ಎಲ್ಲ ಎಕ್ಸ್ಟ್ರಾ ಮೆಥಡು. ಓಕೆ, ಇಷ್ಟೊಂದೇನು ಬೇಕಾಗಲ್ಲ ನಿಮಗೆ. ಓಕೆ, ಇಷ್ಟಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಟ್ ಇಲ್ಲಿ ನೋಡಿ, ನೀವು ಎಕ್ಸ್ಪೆಕ್ಟ್ ಮಾಡಿದ ರೀತಿ ಇಡೀ ಸಿಲೆಬಸ್ನ ಕವರ್ ಮಾಡೋಕ್ಕಾಗಲ್ಲ, because ತುಂಬ ಹೆವಿ ಸಿಲೆಬಸ್ ಇದೆ. ಮತ್ತು ಹೆವಿ ಸಿಲೆಬಸ್ ಅನ್ನೋದಕ್ಕಿಂತ ಒಂದೊಂದು ಕಾನ್ಸೆಪ್ಟಿಗೆ ಒಂದು ಹತ್ತತ್ತು ಎಕ್ಸಾಂಪಲ್ ಕೊಟ್ಟರು ಕೂಡ ನಿಮಗೆ ಅದು ಕಾನ್ಸೆಪ್ಟ್ ಏನೋ ಏನೋ ಸ್ವಲ್ಪ ಡೌಟಲ್ಲೇ ಇರುತ್ತೆ. ಓಕೆ, ಅಷ್ಟೊಂದು ಹೆವಿ ಸಿಲೆಬಸ್ ಇರೋದ್ರಿಂದ ಇಂಪಾರ್ಟೆಂಟ್ ಥಿಯರಿಟಿಕಲ್ ಕಾನ್ಸೆಪ್ಟ್ ವಿತ್ ಒಂದು ಸಮ್ ಎಕ್ಸಾಂಪಲ್ಸ್. ಓಕೆ, ಒಂದೊಂದು ಕಾನ್ಸೆಪ್ಟ್ ಒಂದೊಂದು ಎಕ್ಸಾಂಪಲ್ ಕೊಟ್ಟರೆ ನಿಮಗೂ ಕ್ಲಿಯರ್ ಅಷ್ಟಾಗುತ್ತೆ ಮತ್ತು ನಮಗೂ ಕೂಡ ಒಂದು ಭಾಳಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಯೋಚನೆ ಮಾಡಿದ್ದೇನೆ. ಓಕೆ, because ನಾನು ವ್ಯೂಸ್ಗಳನ್ನು ನೋಡೋದಾಗಲಿ ಮತ್ತು ಭಾಳಷ್ಟು ಜನ ಇಂಟ್ರ್ಯಾಕ್ಷನ್ ಆಗ್ತಾಯಿಲ್ಲ, ಅದು ಭಾಳಷ್ಟು ಜನ ಅದ್ರ ಬಗ್ಗೆ ಕೇರ್ ಮಾಡ್ತಾಯಿಲ್ಲ. ಹಾಗಾಗಿ ನಾನು ಜಾಸ್ತಿ ಕಾನ್ಸೆಪ್ಟ್ಗಳು ಎಕ್ಸಾಂಪಲ್ನ ಕೊಡ್ತಾಯಿಲ್ಲ. Because ಭಾಳಷ್ಟು ಜನ ಏನಾದರೂ ನೋಡಿದ್ರೆ ಅವರಿಗೆ ಏನಾದರೂ ಇನ್ನೂ ಏನಾದರೂ ಇಂಪ್ರೂವೈಸೇಷನ್ ಬೇಕಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಎಕ್ಸ್ಟ್ರಾ ಪಾಯಿಂಟ್ಸ್ನ ಆ್ಯಡ್ ಮಾಡ್ತೀನಿ. ಸಪೋಸ್ ನಿಮಗೂ ಅಷ್ಟು ಎಷ್ಟು ಬೇಕೋ ಅಷ್ಟೇ ಕೇಳಿದ್ರೆ ನಾವು ಅಷ್ಟು ಕೂಡ ಹೇಳ್ತೇವೆ. Okay, thank you.